ಓಂ ಶುಂ ಶುಕ್ರಾಯ ನಮಃ, ಶ್ರೀ ಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ, ಇವತ್ತು ಶುಕ್ರ ಮೀನರಾಶಿಯಿಂದ ಮೇಷರಾಶಿ ಪ್ರವೇಶ ಆಗ್ತಾಯಿದೆ. ಮೂವತ್ತೊಂದನೇ ತಾರೀಕು ಮೇ ಪ್ರವೇಶ ಆದರೆ ಇಪ್ಪತ್ತೊಂಬತ್ತನೇ ತಾರೀಕು ಜೂನ್ವರೆಗೂ ಶುಕ್ರ ಮೇಷರಾಶಿನಲ್ಲಿ ಫಲ ಕೊಡ್ತಾನೆ. ಸಲೋ ಸ್ವಲ್ಪ ಎರಡು ನಕ್ಷತ್ರದಲ್ಲಿ ಪಾಸ್ ಆಗ್ತಾನೆ ಇಂಪಾರ್ಟೆಂಟಾಗಿ ಈ ಒಂದು ತಿಂಗಳಲ್ಲೇ. ಸ್ವಲ್ಪ ಡೆಪ್ತಾಗಿ ಕೊಡ್ತಾಯಿದ್ದೀನಿ. ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟು ನಿಮಗಿದು ಅಪ್ಲೈ ಆಗುತ್ತೆ. ಟೈಮ್ನ ನೋಟ್ ಮಾಡ್ಕೊಳ್ಳಿ. ಮೂವತ್ತೊಂದನೇ ತಾರೀಕು ಮೇಯಿಂದ ಹದಿಮೂರು ಜೂನ್ವರೆಗೂ ಕೇತು ನಕ್ಷತ್ರದಲ್ಲಿರ್ತಾನೆ. ಹಾಗೆ ಹದಿನಾಲ್ಕನೇ ತಾರೀಕು ಜೂನಿಂದ ಇಪ್ಪತ್ತೊಂಬತ್ತು ಮೇವರೆಗೂ ಸ್ವಂತ ನಕ್ಷತ್ರದಲ್ಲಿ ಇರ್ತಾನೆ, ಭರಣಿ ನಕ್ಷತ್ರದಲ್ಲಿ. ಈ ಎರಡು ಕ್ರೈಟೀರಿಯಾ ಹೇಗಿರುತ್ತೆ ಈ ಒಂದು ತಿಂಗಳಲ್ಲೇ ಬಹಳ ಇಂಪ್ಯಾಕ್ಟ್ ಮಾಡ್ತಕ್ಕಂಥದ್ದು. ಗೋಚಾರ ಅಂತಕ್ಕಂಥದ್ದು ನಮಗೆ ತರ್ಟಿ ಪರ್ಸೆಂಟ್ ಫಲ ಕೊಟ್ಟೇ ಕೊಡುತ್ತೆ. ಜಾತಕಕ್ಕೆ ಬೋನಸ್ ರೀತಿ ಆ್ಯಡ್ ಆನ್ ಆಗುತ್ತೆ. ಬಹಳಷ್ಟು ಲಾಭಾಂಶ ಹೆಚ್ಚಾಗ್ತಕ್ಕಂಥದ್ದು ಗೋಚಾರದಿಂದನೂ ಬರುತ್ತೆ, ನಷ್ಟ ಆಗ್ತಕ್ಕಂಥದ್ದು ಗೋಚಾರದಿಂದನೇ ಬರುತ್ತೆ. ಬಟ್ ನಾನು ಹೇಳಿದ್ದು ಅಪ್ಲೈ ಆಗಬೇಕು ಅಂದರೆ ದಶಾಭುಕ್ತಿಗಳಲ್ಲಿ ಯಾರಿಗೆ ಶುಕ್ರ ನಡೆಯುತ್ತೋ ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗುತ್ತೆ. ಎಸ್ಪೆಷಲಿ ಭುಕ್ತಿ ಬಹಳ ಇಂಪಾರ್ಟೆಂಟು. ಭುಕ್ತಿ ಅಂತಕ್ಕಂಥದ್ದು ಆದರೂ ಇವೆಂಟ್, ಪ್ರೆಸೆಂಟ್ ಇವೆಂಟ್ ಅಂತ ಕರಿತೀವಿ. ಅದರಲ್ಲೂ ಎಸ್ಪೆಷಲಿ ಲಗ್ನ ಗೊತ್ತಿರಬೇಕು. ನಾನು ಯಾವುದೋ ರಾಶಿಗೆ ನೋಡ್ಕೋತೀನಿ ವೇಸ್ಟ್, ಲಗ್ ದಶಾಭುಕ್ತಿ ಶುಕ್ರ ನಡೀತಾ ಇಲ್ಲ ಆದರೂ ನೋಡ್ಕೋತೀನಿ ವೇಸ್ಟ್, ಏನು ಗೊತ್ತಿಲ್ಲ ಸುಮ್ಮನೆ ನೋಡ್ಕೋತೀನಿ, ಇದು ವೇಸ್ಟ್ ಮೇಲೆ ವೇಸ್ಟು. ಬಟ್ ಏನು ಮಾಡೋಕ್ಕಾಗಲ್ಲ, ಕರೆಕ್ಟಾಗಿ ಗೊತ್ತಿರೋರಿಗೆ ನೋಡಿಕೊಂಡ್ರೆ ಡೆಫಿನೆಟ್ಲಿ ಇದು ಅಪ್ಲೈ ಆಗೇ ಆಗುತ್ತೆ, ಮಿಸ್ ಆಗಲ್ಲ. ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ಗೋಚಾರ ಫಲ ಅಲ್ಟಿಮೇಟಾಗಿ ಫಲ ಬರುತ್ತೆ. ಶುಕ್ರ ಯಾವ್ಯಾವ ಲಗ್ನಕ್ಕೆ ಹೆಂಗೆ ಹೆಂಗೆ ಫಲ ಕೊಡ್ತಾನೆ ಜೀವನದಲ್ಲಿ? ಶುಕ್ರ ಲಕ್ಸುರಿಯಸ್ ಪ್ಲ್ಯಾನೆಟ್ ಅಂತ ಕರೀತಾರೆ. ಆ ದಶಾಭುಕ್ತಿಗಳಲ್ಲಿ ಲಕ್ಸುರಿ ಬೈಯೇ ಜಾಸ್ತಿ. ನಾವೇನಾದರೂ ತೊಗೋತೀವಿ ಅಂದರೆ ಕಾಸ್ಟ್ಲಿ, ಸ್ಟೈಲು, ಸೋಂಬೇರಿತನ, ಸುತ್ತಾಡೋ ಆಸೆ, ತಿನ್ನೋ ಆಸೆ, ಚಟಗಳು ಎಲ್ಲ ಬರ್ತಕ್ಕಂಥದ್ದೇ ಶುಕ್ರ. ಅದಕ್ಕೆ ಇದು ಸ್ವಲ್ಪ ಮಿಡ್ಡಲ್ ಏಜ್ ಅಥವಾ ವಯಸ್ಸಾದ್ಮೇಲೆ ಬಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಓದೋ ಟೈಮಲ್ಲಿ ಬರಬಾರ್ದು, ಆ ಟೈಮಲ್ಲಿ ಎಂಜಾಯ್ ಮಾಡ್ಕೊಂಡು ಕೂತ್ಕೊಂಡ್ರೆ ಓದೋದು ಹೆಂಗೆ ಅಲ್ವಾ? ಎಂಜಾಯ್ ಮಾಡೋ ಟೈಮಲ್ಲಿ ಮಾಡಬೇಕು, ಅದು ದೇವ್ರು ಕೊಟ್ಟಂಗೆ. ನಾನು ಅಂದ್ಕೊಂಡಂಗೆ ಇವತ್ತಿನ ಕಾಲ ಹೆಂಗಿದೆ ಅಂದರೆ, ನಾನು ಹಂಗೆ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹಿಂಗೆ ಎಂಜಾಯ್ ಮಾಡ್ಕೊ ಮಾಡಬೇಕು ಅಂದ್ಕೊಂಡಿದ್ದೀನಿ, ಸಾಧ್ಯನೇ ಇಲ್ಲ. ಆ ರೀತಿ ಇದ್ದಿದ್ದರೆ, ನಾವು ಇಚ್ಛಿಸ್ದಂಗೆ ಆಗ್ಬಿಟ್ಟಿದ್ರೆ ಜಗತ್ತಲ್ಲಿ ಬೇರೆ ರೀತಿಯೇ ಇರೋದು ಜಗತ್ತು. ದೇವ್ರು ಇಚ್ಛಿಸ್ದಂಗೆ ಆಗೋದು, ಆದರೆ ದೇವ್ರು ಕೊಟ್ಟಿದ್ರಲ್ಲಿ ಎಂಜಾಯ್ ಮಾಡ್ಬೇಕು ಯಾವತ್ತು. That is good enjoyment. ನಾನಾಗೆ ಬಲವಂತವಾಗಿ ಎಂಜಾಯ್ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಸಮಸ್ಯೆಗಳಿಂದ ಬರ್ತಾನೆ ಇರುತ್ತೆ. ಯಾರಿಗೆ ಸಮಸ್ಯೆಗಳು ಹೆಚ್ಚು ನಿಮ್ಮ ಮನಸ್ಸಲ್ಲಿರುತ್ತೆ. ನಾನು ಹಂಗೆ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದೆ, ಹಿಂಗಿರಬೇಕು ಅಂದ್ಕೊಂಡಿದ್ದೆ, ಆಗ್ತಾಯಿಲ್ಲ ನನ್ನ ಕೈಲಿ, ನಿಮಗೆ ಸಮಸ್ಯೆ ಬಂದಿರುತ್ತೆ. ಯಾಕೆಂದರೆ ನಿಮ್ಮ ಮನಸ್ಸಲ್ಲಿ ನಾನು ಅಂದ್ಕೊಂಡಂಗೆ ಆಗಬೇಕು ಅನ್ನೋದೇ ಜಾಸ್ತಿ ಇರುತ್ತೆ. ಆ ಶುಕ್ರನ ಪ್ರಭಾವ ಎಲ್ಲೋ ಒಂದು ಕಡೆ ಬಿದ್ದಿರ್ತಕ್ಕಂಥದ್ದು ಕಂಡುಬರುತ್ತೆ. ಸೊ ದೇವ್ರು ಕೊಟ್ಟಂಗೆ ಯಾರು ಎಂಜಾಯ್ ಮಾಡ್ತಾರೆ ಅವರೆಲ್ಲ ತುಂಬ ಕೂಲಾಗಿರ್ತಾರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಅದು ಕೂಲ್ನೆಸ್ ಅವ್ರವ್ರ ಪುಣ್ಯಕ್ಕೆ ತಕ್ಕಂತೆ ಬಂದಿರುತ್ತೆ. ನಾನೇ ಮಾಡಬೇಕು ಅನ್ನೋದು ಯಾವಾಗಲೂ ಫಿಫ್ತ್ ಹೌಸ್, ನಾನೇ ಮಾಡಬೇಕು ಎಂಜಾಯ್ಮೆಂಟ್. ಐದನೇ ಮನೆ ಯಾರಿಗೆ ನಡೀತಾ ಇದೆ ಜಾತಕದಲ್ಲಿ, ದಶಾಭುಕ್ತಿಗಳಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ.
ದೇವ್ರು ಕೊಟ್ಟಂಗೆ ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ, ಸೊ ಇವೆಲ್ಲ ಹಿಟ್ಟಾಗಿರುತ್ತೆ ಅವ್ರ ಜಾತಕದಲ್ಲಿ. ಅದು ದೇವ್ರು ಆಟೋಮೆಟಿಕ್ ಕೊಟ್ಬಿಡ್ತಾನೆ, ಎಂಜಾಯ್. ನಮ್ಮದೇ ಬೇಕು ಅಂದರೆ ಫೈವ್ ಏಯ್ಟ್ ಟ್ವೆಲ್ ಹಿಟ್ಟಾದ್ರೇ ನಾನು ಎಂಜಾಯ್ ಮಾಡಬೇಕು ಅಂತಲೇ ಹೋಗೋದು, ಅಲ್ಲಿ ಸಮಸ್ಯೆಯಾಗಿ ಬೀಳ್ತಾರೆ. ಅದು ಫೈವ್ ಏಯ್ಟ್ ಟ್ವೆಲ್ಲೇ ಬಂದರೆ ಡಮಾರ್ ಕೇಸ್ ನಿಮ್ಮದು. ಬರೀ ಫೈವ್ ಇದ್ದರೆ ಸ್ವಲ್ಪ ಕಷ್ಟ ಬರ್ಬೋದು, ಕಾಂಪ್ರಮೈಸ್ ಆದರೆ ನೀವು ಎಂಜಾಯ್ ಮಾಡ್ತೀರಾ ಕಲಿಯುಗದಲ್ಲಿ, ಇಲ್ಲ ಅಂದ್ರೆ ಆಗೋದಿಲ್ಲ. ಸೊ ಅದು ಜಾತಕದಲ್ಲಿ ಫಿಲ್ಟರ್ ಆಗುತ್ತೆ. ಅದ್ಭುತವಾಗಿದೆ ಅಸ್ಟ್ರಾಲಜಿ ಅಂತಕ್ಕಂಥದ್ದು. ಡೆಪ್ತ ಕೊಟ್ಬಿಟ್ಟಿದ್ದಾನೆ. ನಾನು ನಂಬಲ್ಲ, ನಂಬ್ ನಂಬ್ತೀನಿ, ಕರ್ಮಫಲ ಏನಿದೆ ಅದು ಅನುಭವಿಸ್ಲೇಬೇಕು, ತಪ್ಪಿಸ್ಕೊಳಕ್ಕೆಲ್ಲ ಆಗಲ್ಲ. ಇವತ್ತೆಲ್ಲ ನಾನು ಅಂದ್ಕೊಂಡಂಗೆ ಇರಬೇಕು ಅಂತಲೇ ಹೋಗ್ತಾ ಇರೋದು, ಅದಕ್ಕೆ ಬಿದ್ದೋಗ್ತಾ ಇರೋದಿಲ್ಲ. ಓಕೆ, ಇರಲಿ. ಹನ್ನೆರಡು ಲಗ್ನಕ್ಕೆ ಶುಕ್ರ ಎರಡು ಕ್ರಿಟೀರಿಯಾದಲ್ಲಿ ಯಾವ ರೀತಿ ಫಲ ಕೊಡ್ತಾನೆ ನೋಡ್ಕೊಂಡು ಹೋಗೋಣ. ಶುಕ್ರ ಮೇಷ ಲಗ್ನದವ್ರಿಗೆ ಹೇಗಿರುತ್ತೆ ಈ ಒಂದು ತಿಂಗಳು, ಅದರಲ್ಲಿ ಎರಡು ಕ್ರಿಟೀರಿಯಾ ಡೇಟ್ನ ನೋಟ್ ಮಾಡ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೀನಿ. ಫಸ್ಟ್ ಕ್ರಿಟೀರಿಯಾದಲ್ಲಿ ಎಜುಕೇಷನ್ ಸ್ವಲ್ಪ ವರ್ಸ್ಟು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರೋದಿಲ್ಲ, ಸ್ವಲ್ಪ ಸಮಸ್ಯೆಗಳು ತೋರಿಸ್ತಾ ಇದೆ, ಕಾನ್ಸಂಟ್ರೇಷನ್ ತಪ್ತೀರಾ. ಎರಡನೇ ಕ್ರಿಟೀರಿಯಾದಲ್ಲಿ ಸೆಲ್ಫ್ ಎಫರ್ಟ್ ಹಾಕಿದರೆ ಸ್ವಲ್ಪ ಉತ್ತಮ ಎಜುಕೇಷನ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟಾಗಿರ್ತಕ್ಕಂಥದ್ದು ಫಸ್ಟ್ ಹಾಫಲ್ಲಿ, ಫಸ್ಟ್ ಹಾಫಲ್ಲಿ ಎಕ್ಸಲೆಂಟು. ಜಾಬ್ ಹುಡುಕ್ತಿರೋರಿಗೆಲ್ಲ ಜಾಬ್ ಸಿಕ್ಬಿಡುತ್ತೆ. ಮೇಷಲಗ್ನ is good time first half. Second ಹಾಫಲ್ಲಿ medium ಆಗಿದೆ, ಸೆಲ್ಫ್ ಎಫರ್ಟ್ ಹಾಕಿದರೆ ಜಾಬಲ್ಲಿ ಜಯ. ಇಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರೆ ಉತ್ತಮ ಆಗುತ್ತೆ, ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರೆ ಬ್ಯಾಡ್. ಹಾಗೆ ಬಿಸ್ನೆಸ್ಸು, ದುಡ್ಡೋ ದುಡ್ಡು. ಫಸ್ಟ್ ಹಾಫಲ್ಲಿ ಸ್ವಲ್ಪ ಸೆಲ್ಫ್ ಎಫರ್ಟ್ ಹಾಕಿದರೂ ಕೂಡ ಸಿಕ್ಕಾಪಟ್ಟೆ ದುಡ್ಡು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೆಕೆಂಡ್ ಹಾಫಲ್ಲೂ ದುಡ್ಡು ಬರುತ್ತೆ, ಸ್ವಲ್ಪ ಕಡಿಮೆ ಬರ್ಬೋದು, ಬಟ್ ಸೆಲ್ಫ್ ಎಫರ್ಟ್ ಹಾಕಲೇಬೇಕು. ನೆಕ್ಸ್ಟು ಮದುವೆ ಜೀವನ, ಮೋಸ್ಟ್ ಡೇಂಜರಸ್ ಕಾಂಬಿನೇಷನ್. ಸ್ವಲ್ಪ ಮದುವೆಯಲ್ಲಿ ಗಲಾಟೆಗಳು ತೋರಿಸ್ತಾ ಇದೆ, ಸೆಪ್ರೇಷನ್ಸ್ ತೋರಿಸ್ತಾ ಇದೆ, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥದ್ದು. ಸೊ ಅಲ್ಲಿದ್ದರೆ ಸೆಪ್ರೇಷನ್ ತೊಗೋತೀನಿ ಅಂತ ಹಠ ಮಾಡ್ತಕ್ಕಂಥದ್ದು ಫಸ್ಟ್ ಹಾಫಲ್ಲಿ ತೋರಿಸ್ತಾ ಇದೆ. ಸೆಕೆಂಡ್ ಹಾಫಲ್ಲೂ ಅದೇ ಕತೆ, ಬಟ್ ಕೆಲವೊಂದು ಕನ್ಫ್ಯೂಷನ್ಸ್ ಹೆಚ್ಚಾಗ್ತಕ್ಕಂಥದ್ದು. ಫಸ್ಟ್ ಹಾಫು ಸೆಕೆಂಡ್ ಹಾಫ್ ನೋಡಿದಾಗ ತಗೊಳ್ಳೋನೋ ಬೇಡವಾ, ತಗೊಳ್ಳೋನೋ ಬೇಡವಾ, ಮನ್ಸು ಎರಡು ಕಡೆ ಎಳೆದಾಡ್ತಕ್ಕಂಥದ್ದು ತೋರಿಸ್ತಾ ಇದೆ ಕರ್ಮದ ಪ್ರಕಾರ. ಆದರೆ ಡಿಸಿಷನ್ ಬೇಡ ಆಗ್ತಕ್ಕಂಥದ್ದು, ನನಗಿದು ಬೇಡ ಅಂತಕ್ಕಂಥ ಮನಸ್ಥಿತಿಗೆ ಹೋಗ್ತಕ್ಕಂಥದ್ದು ಸ್ಟ್ರಾಂಗ್ ಆಗಿದೆ. ಆಲ್ರೆಡಿ ಮದುವೆ ಜೀವನದಲ್ಲಿ ಇರೋರಿಗೆ ಗಲಾಟೆ ಹೆಚ್ಚು, ಮದುವೆಗೆ ಹುಡುಕ್ತಾ ಇರೋರಿಗೆ ಸಿಕ್ಕಾಬಟ್ಟೆ ಆಫರ್ಸ್ ಬರುತ್ತೆ, ಎಲ್ಲ ಮುರಿದು ಬಿದ್ದೋಗುತ್ತೆ, ಯಾವುದೂ ಒಪ್ಪಿಗೆ ಆಗಲ್ಲ. ನೀವು ಒಪ್ಪಿರ ಅವರೊಪ್ಪಲ್ಲ, ಅವರೊಪ್ಪಿರ ನೀವು ಒಪ್ಪಲ್ಲ. ಸಮಸ್ಯೆಗಳಲ್ಲಿ ತೇಲಾಡ್ತಕ್ಕಂಥದ್ದು ಸ್ವಲ್ಪ ಮೇಷ ಲಗ್ನದವರಿಗೆ ಮದುವೆಗೆ ಅಷ್ಟು ಚೆನ್ನಾಗಿಲ್ಲ, ಏನೇ ಆಫರ್ ಬಂದರೂ ಕೂಡ ಚೆನ್ನಾಗಿಲ್ಲ. ಹಾಗೆ ನೆಕ್ಸ್ಟು ಆರೋಗ್ಯ, ಸ್ವಲ್ಪ ಆರೋಗ್ಯ ಫಸ್ಟ್ ಹಾಫಲ್ಲಿ ಕೆಟ್ಟೋಗುತ್ತೆ, ಸ್ವಲ್ಪ ಸ್ಕಿನ್ ಡಿಸೀಸಸ್ಸು, ಸ್ವಲ್ಪ ಅಲರ್ಜೀಸು ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತದೆ. ಸೆಕೆಂಡ್ ಹಾಫಲ್ಲೂ ಕೂಡ ಮೀಡಿಯಮ್ ಆಗಿದೆ, ಅಂತ ಏನು ಡೇಂಜರ್ ಇಲ್ಲ. ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ಕೊಂಬಿಟ್ರೆ ಆರಾಮಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಇಷ್ಟು ಮೇಷಲಗ್ನ.
ನೆಕ್ಸ್ಟು ವೃಷಭ ಲಗ್ನ ಕೋಣ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ನು ಸ್ವಲ್ಪ ಡೌನ್ ಇರ್ತಕ್ಕಂಥದ್ದು. ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಎರಡೂ ತೊಗೊಂಡಾಗ ಒಂದು ತಿಂಗಳು ವೆರಿ ಬ್ಯಾಡ್, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರೋದಿಲ್ಲ, ಲೇಸಿನೆಸ್ ಜಾಸ್ತಿ ಆಗುತ್ತೆ, ಎಷ್ಟೇ ಇಂಟೆಲಿಜೆಂಟ್ ಇದ್ದರೂ ಕೂಡ ಯೂಸ್ ಆಗೋದಿಲ್ಲ. ನೆಕ್ಸ್ಟ್ ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಪ್ರೆಷರ್ ಟೈಮು, ಕಿರಿಕಿರಿ ಟೈಮು ಒಂದು ತಿಂಗಳು ಕೂಡ ಫಸ್ಟ್ ಕ್ರೈಟೀರಿಯಾ ಎರಡನೇ ಕ್ರೈಟೀರಿಯಾ ಅಂತ ತೊಗೊಂಡ್ರು ಕೂಡ ಎರಡು ವರ್ಸ್ಟಾಗಿ ಬಂದಿರತಕ್ಕಂಥದ್ದು. ಜಾಬು ಕಳೆದುಕೊಳ್ಳೋ ಸಮಯ ಅಂತ ಹೇಳ್ಬೋದು, ಅಥವಾ ನೀವೇ ಬಿಟ್ಬಿಡ್ಬೋದು, ಅವರೇ ತೆಗೆದು ಬಿಡ್ಬೋದು, ಅಥವಾ ಬಾಸಿಂದ ಅತಿ ಹೆಚ್ಚು ಕಿರಿಕಿರಿ ತಡ್ಕೊಳಕ್ಕಾಗಲ್ಲ, ಸ್ವಲ್ಪ ಅಷ್ಟು ಗೋಚಾರದಲ್ಲಿ ಬರ್ತಾಯಿದೆ. ನಿಮ್ಮ ಜಾತಕ ಅಂತಕ್ಕಂಥದ್ದು ಸೆವೆಂಟಿ ಪರ್ಸೆಂಟು ಅಲ್ಲೂ ಇದೇ ಕಾಂಬಿನೇಷನ್ ಇದ್ದರೆ ಹೆಚ್ಚು ಸಮಸ್ಯೆಗಳಾಗ್ತಕ್ಕಂಥದ್ದು ಕಂಡುಬರುತ್ತೆ. ಬಟ್ ಗೋಚಾರ ರೀತಿ ಬ್ಯಾಡ್, ವೆರಿ ಬ್ಯಾಡ್. ಬಿಸ್ನೆಸ್ ಮಾಡೋರಿಗೆ ವೃಷಭ ಲಗ್ನ ಸಿಕ್ಕಾಪಟ್ಟೆ ಲಾಸು, ಒಂದು ತಿಂಗಳು ಕೂಡ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಫಸ್ಟ್ ಕ್ರೈಟೀರಿಯಾ ಎರಡನೇ ಕ್ರೈಟೀರಿಯಾ ಎರಡರಲ್ಲೂ ಲಾಸಿಂಗ್ ಕಾಂಬಿನೇಷನ್ ಬಂದುಬಿಟ್ಟಿದೆ. ಸಿಕ್ಕಾಪಟ್ಟೆ ಲಾಸು, ಡೇಂಜರ್, ಸಾಲ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಯಾರಿಗಾರು ದುಡ್ಡು ಕೊಟ್ಟರೆ ಈ ಒಂದು ತಿಂಗಳಲ್ಲಿ ವಾಪಸ್ಸೇ ಬರಲ್ಲ, ಹುಷಾರಾಗಿರಿ. ಹಾಗೆ ನನ್ನೇನೋ ಪ್ರಾಪರ್ಟಿ ಸೇಲ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂದರೆ ಒಳ್ಳೆ ರೇಟ್ ಬರಲ್ಲ, ಅಥವಾ ನಿಮ್ಮ ಜೊತೆ ಇಲ್ಲಿ ಇರೋರೇ ಕಾಲು ಎಳಿತಕ್ಕಂಥದ್ದು ಸ್ವಲ್ಪ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ, ಸ್ವಲ್ಪ ನೋಡ್ಕೊಳ್ಳಿ ಅದನ್ನು. ನೆಕ್ಸ್ಟ್ ಹಾಗೆ ಮದುವೆ ಜೀವನ ಸ್ವಲ್ಪ ಸೆಪ್ರೇಷನ್ಗೆ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಫೈನಾನ್ಷಿಯಲ್ ವಿಚಾರಕ್ಕೆ ಗಲಾಟೆ ಆಗ್ಬೋದು, ಪ್ಲೇಸ್ ವಿಚಾರಕ್ಕೆ ಜಗಳ ಜಗಳ ಆಗ್ಬೋದು, ಸ್ವಲ್ಪ ಸೆಪ್ರೇಷನ್ಗೆ ಹೋಗೋ ಸಾಧ್ಯತೆ, ನೆಗೆಟಿವ್ ವೈಬ್ಸ್ ಕಂಡು ಬರ್ತಾ ಇದೆ, ಗಲಾಟೆಗಳು ಜಾಸ್ತಿ ಆಗುತ್ತೆ. ಸ್ವಲ್ಪ ಮದುವೆ ಜೀವನ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ಬೋದು ಒಂದು ತಿಂಗಳಲ್ಲಿ. ಈ ಇನ್ನೇನು ಡಿಶ್ ಅಂತ ಹೋಗಬೇಕು ಅಂತ ಇರ್ತಾರಲ್ಲ ಕಿತ್ತೋಗೋಕ್ಕೆ, ಅವರಿಗಿದು ಗುಡ್ ಟೈಮ್ ಆಗುತ್ತೆ, ಟಕ್ಕಂತ ಕಿತ್ತೋಗ್ಬಿಡುತ್ತೆ. ಇಲ್ಲ ನನಗೆ ಬೇಕು ಅನ್ನೋರಿಗೆ ಇದು ಎಳೆದಾಡ್ತಕ್ಕಂಥ ಟೈಮು, ಹಿಂಸೆ ಟೈಮು. ಮದುವೆಗೆ ಹುಡುಕ್ತಾ ಇರೋರಿಗೆ ವೆರಿ ಬ್ಯಾಡ್, I highly selective ಆಗ್ತಕ್ಕಂಥದ್ದು, ಇಂಥದ್ದೇ ಬೇಕು ಅಂತ ಅದು ಸಿಗೋದಿಲ್ಲ, ನೀವು ಬಿಡೋದಿಲ್ಲ. ಈ ತಿಂಗಳು ವರ್ಸ್ಟ್ ಟೈಮ್. ಆರೋಗ್ಯ ಫಸ್ಟ್ ಹಾಫಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ, ಏನೇ ಸಮಸ್ಯೆ ಬಂದರೂ ಕೂಡ. ಸೆಕೆಂಡ್ ಹಾಫಲ್ಲಿ ವರ್ಸ್ಟು, ಬೆಡ್ ರಿಡನ್ ಆಗೋ ಸಾಧ್ಯತೆ ಅಥವಾ ಸ್ಕಿನ್ ಡಿಸೀಸ್ಗಳು ಜಾಸ್ತಿ ಆಗ್ತಕ್ಕಂಥದ್ದು. ಸ್ವಲ್ಪ ಆರೋಗ್ಯದಲ್ಲಿ ಸೆಕೆಂಡ್ ಹಾಫಲ್ಲಿ ಚೆನ್ನಾಗಿಲ್ಲ, ಫಸ್ಟ್ ಹಾಫಲ್ಲಿ ತುಂಬ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯ. ಸೊ ಇಷ್ಟು ವೃಷಭ ಲಗ್ನ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನದವರಿಗೆ ಹೇಗಿರುತ್ತೆ? ಎಜುಕೇಷನ್ ತುಂಬ ಅದ್ಭುತವಾಗಿ ಮಾಡ್ತಾರೆ ಫಸ್ಟ್ ಹಾಫಲ್ಲಿ, ಸೆಕೆಂಡ್ ಹಾಫಲ್ಲೂ ಕೂಡ ಎಕ್ಸಲೆಂಟ್ ಎಜುಕೇಷನ್, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರ್ತಕ್ಕಂಥದ್ದು ಚೆನ್ನಾಗಿ ತೋರಿಸ್ತದೆ. ಸಣ್ಣ ಪುಟ್ಟ ಮಾರ್ಕ್ಸಲ್ಲಿ ವ್ಯತ್ಯಾಸ ಆಗ್ಬೋದು, but seventy to eighty percent good. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಆಲಾಸ್ಯ ಹೆಚ್ಚಾಗುತ್ತೆ, ಸ್ವಲ್ಪ ಮಟ್ಟಿಗೆ ಪ್ರೆಷರ್ ಲೋಡ್ ಹೆಚ್ಚಾಗ್ತಕ್ಕಂಥದ್ದು, ಒಟ್ಟು ಲಾಭಾಂಶ ಇದ್ದೇ ಇರುತ್ತೆ ಫಸ್ಟ್ ಹಾಫಲ್ಲಿ. ಸೆಕೆಂಡ್ ಹಾಫಲ್ಲಿ ಫುಲ್ಲು ಲಾಭಾಂಶನೇ, ಏನೇ ಪ್ರೆಷರ್ ಇರಲಿ ಏನೇ ಸಮಸ್ಯೆ ಇರಲಿ ಲಾಭ ಆಗ್ತಕ್ಕಂಥದ್ದೇ ಕಂಡು ಬರ್ತಾ ಇದೆ ಸೆಕೆಂಡ್ ಹಾಫ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಂಥರ ಫಿಫ್ಟಿ ಫಿಫ್ಟಿ, ದುಡ್ಡು ಸಾಧಾರಣವಾಗಿ ಹಣ ಬರ್ತಕ್ಕಂಥದ್ದು ಫಸ್ಟ್ ಹಾಫಲ್ಲಿ ತೋರಿಸ್ತಾ ಇದೆ. ಆದರೂ ಕಮಿಟ್ಮೆಂಟು ಇನ್ವೆಸ್ಟ್ಮೆಂಟ್ ಅಷ್ಟೇ ಇರುತ್ತೆ. ಸೆಕೆಂಡ್ ಹಾಫಲ್ಲಿ ಅತಿ ಹೆಚ್ಚು ಲಾಭ, ಬಟ್ ಆ ದುಡ್ಡು ಉಳಿಯೋದೇ ಇಲ್ಲ, ಖರ್ಚಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ.
ನೆಕ್ಸ್ಟು ನಾನು ಒಂದು ಸೈಟ್ ತೊಗೋಬೇಕು, ವೆಹಿಕಲ್ ತೊಗೋಬೇಕು, ಏನಾದರೂ ಒಂದು ಪ್ರಾಪರ್ಟಿ ಬೈ ಮಾಡಬೇಕು ಅಂದರೆ ಫಸ್ಟ್ ಕ್ರೈಟೀರಿಯಾದಲ್ಲಿ ಎಕ್ಸಲೆಂಟ್ ಟೈಮ್, ಸೆಕೆಂಡ್ ಕ್ರೈಟೀರಿಯಾದಲ್ಲಿಲ್ಲ. First criteria very very excellent. Property ಮಾರೋರಿಗೆ second ಹಾಫಲ್ಲಿ ಸ್ವಲ್ಪ ಗುಡ್ ಟೈಮ್ ಬಂದಿರತಕ್ಕಂಥದ್ದು. ಅದು ಜಾತಕದಲ್ಲಿದ್ದರೆ ಸ್ವಲ್ಪ ಇದು ಗೋಚಾರ ಹೆಲ್ಪ್ ಮಾಡಿಬಿಡುತ್ತೆ, ಜಾತಕದಲ್ಲಿಲ್ಲ ಯಾಕೆಂದರೆ ಇಲ್ಲಿ ಫಿಫ್ಟಿ ಫಿಫ್ಟಿ ಬಂದಿರತಕ್ಕಂಥದ್ದು. ಮಾರೋರಿಗೆ ಸ್ವಲ್ಪ ಲಾಭಾಂಶ ಸೆಕೆಂಡ್ ಹಾಫಲ್ಲಿ ಹೆಚ್ಚು. ನೆಕ್ಸ್ಟ್ ಹಾಗೆ ಮದುವೆ ಜೀವನ ಫಸ್ಟ್ ಹಾಫಲ್ಲಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು, ಪ್ರೀತಿ ಕಡಿಮೆ ಇರುತ್ತೆ, ಸ್ವಲ್ಪ ಆಲಸ್ಯ ಹೆಚ್ಚಾಗಿರುತ್ತೆ, ಲಾಭಾಂಶ ಇದ್ದೇ ಇರುತ್ತೆ, ಆದರೂ ಎಲ್ಲೋ ಒಂದು ಕಡೆ ಆ ಕಡೆ ಈ ಕಡೆ ಆಗ್ತಕ್ಕಂಥದ್ದು. ಬಟ್ ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿದೆ ಮ್ಯಾರಿಡ್ ಲೈಫು. ಎರಡನ್ನೂ ಕೂಡ ನೋಡಿದಾಗ medium good life, married life ಅಂಥ ಡೇಂಜರಸ್ ಕಾಂಬಿನೇಷನ್ ಯಾವುದೂ ಇಲ್ಲ, ಸಣ್ಣ ಪುಟ್ಟ ಮೇಂಟೈನ್ ಆಗುತ್ತೆ. ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಡಿಸಿಷನ್ ತೊಗೋಬೇಕು, ಇಲ್ಲ ಹಿರಿ ಹಿರಿಯರ ಡಿಸಿಷನ್ ತೊಗೋಬೇಕು ಮೇಯ್ನಾಗಿ, ಆವಾಗ ಆಗ್ತಕ್ಕಂಥದ್ದು. ಇಲ್ಲಾಂದರೆ ಸುಮ್ಮನೆ ಎಷ್ಟೇ ಆಫರ್ ಬಂದರೂ ನೋಡೋಣ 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 ಅಂದ್ಕೊಂಡೇ ಹೋಗ್ತಕ್ಕಂಥದ್ದು ತೋರಿಸ್ತದೆ. ಎಸ್ ಅಂದರೆ ಲಾಭ ಆಗುತ್ತೆ, ಬಟ್ ನಿಮ್ಮ ಆಸೆಗೆ ತಕ್ಕಂತೆ ಬಂದಿದೆಯಾ ಅಲ್ಲಿ ಸ್ವಲ್ಪ ಎಳೆದಾಡ್ಬೋದು. ಆರೋಗ್ಯ ಫಸ್ಟ್ ಹಾಫಲ್ಲಿ ಕೆಟ್ಟೋಗುತ್ತೆ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಮಿಥುನ ಲಗ್ನ ಅಷ್ಟು ಚೆನ್ನಾಗಿಲ್ಲ, ಆದರೂ ಸೇಫಲ್ಲೇ ಇರ್ತೀರ. ಸೆಕೆಂಡ್ ಹಾಫಲ್ಲಿ ವೆರಿ ಎಕ್ಸಲೆಂಟ್ ಆರೋಗ್ಯ, ವೆರಿ ಎಕ್ಸಲೆಂಟ್. ಏನಾದ್ರು ಸಮಸ್ಯೆ ಇದ್ದರೂ ಕೂಡ ನಿಮಗೆ ಮೆಡಿಸಿನ್ ಸಿಗುತ್ತೆ. ಸೊ ನೆಕ್ಸ್ಟ್ ಕರ್ಕಾಟಕ ಲಗ್ನ ಕೋಣ. ಕರ್ಕಾಟಕ ಲಗ್ನ ಫಸ್ಟ್ ಕ್ರೈಟೀರಿಯಾ, ಎರಡನೇ ಕ್ರೈಟೀರಿಯಾ ಹೇಗಿರುತ್ತೆ? ಫಸ್ಟ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಕರ್ಕಾಟಕ ಲಗ್ನ very very excellent. Second half first half ಎರಡರಲ್ಲೂ ಕೂಡ ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗ್ತಕ್ಕಂಥದ್ದು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಹಾಗೆ ನಾನು ಒಂದು ವೆಹಿಕಲ್ ಬೈ ಮಾಡಬೇಕು, ಪ್ರಾಪರ್ಟಿ ಬೈ ಮಾಡಬೇಕು ಅಂದರೆ ಗುಡ್ ಟೈಮ್ ಇದೆ, ಸ್ವಲ್ಪ ಕನ್ಫ್ಯೂಷನ್ ಆಗ್ತಕ್ಕಂಥದ್ದು ಡಾಕ್ಯುಮೆಂಟ್ಸಲ್ಲಿ, ಅದು ಇದು ಎಕ್ಸೆಟ್ರಾ. ಅಥವಾ ಸ್ಟೇಟಸ್ ವಿಚಾರದಲ್ಲಿ ನಾನು ಅಲ್ಲಿ ತೊಗೋಬೇಕು ಇಲ್ಲಿ ತೊಗೋಬೇಕು ಅಂತ ಎಳೆದಾಡ್ತಕ್ಕಂಥದ್ದು. ಕೆಲವು ರೆಡಿ ಇರುತ್ತೆ, ತಗೊಳಕ್ಕೆ ನೀವು ಇಷ್ಟಪಡಲ್ಲ, ನಂಗೆ ಆ ಏರಿಯಾ ಬೇಕು, ಈ ಊರು ಬೇಕು, ಇಲ್ಲೇ ಬೇಕು. ಸೊ ಈ ರೀತಿ ಸೆಲೆಕ್ಟಿವ್ ಆಗಿ ಹುಡುಕ್ತಕ್ಕಂಥದ್ದು ಇದ್ದೇ ಇರುತ್ತೆ. ಹುಡ್ಕೋರ್ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಕರ್ಕಾಟಕ ಲಗ್ನ ಸುಮ್ಮ ಸುಮ್ಮನೆ ಒಪ್ಕೊಬಿಡಲ್ಲ ರೆಡಿ ಇದ್ದರು. ಈ ರೀತಿ ಡಿಸಿಷನ್ನಲ್ಲಿ ಸಮಸ್ಯೆ ಆಗುತ್ತೆ, ಆದರೆ ಯೋಗ ಇದೆ. ಕಂಪ್ಲೀಟ್ ಸ್ಟ್ರಾಂಗ್ ಯೋಗ ಬಂದಾಗ ಟಕ್ಕಂತ ಆಗೋಗ್ಬಿಡುತ್ತೆ. ಸ್ವಲ್ಪ ಕನ್ಫ್ಯೂಷನ್ ಕಾಂಬಿನೇಷನ್ ಯಾವಾಗ ಆ್ಯಡ್ ಆಗುತ್ತೆ, ಯೋಗ ಇದ್ದರೂ ಸ್ವಲ್ಪ ಎಳೆದಾಡುತ್ತೆ ಮನಸ್ಸು, ಸ್ವಲ್ಪ ಎಳೆದಾಡ್ತಕ್ಕಂಥ ಟೈಮ್ ಅಂತ ಹೇಳ್ಬೋದು. ಮನಸ್ಸು ಮಾಡಿದ್ರೆ ಆಗೋಗುತ್ತೆ ಅಷ್ಟೆ. ಓಕೆ, ನೆಕ್ಸ್ಟ್ ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಫಸ್ಟ್ ಹಾಫಲ್ಲಿ ತುಂಬ ಎಕ್ಸಲೆಂಟಾಗಿರ್ತಕ್ಕಂಥದ್ದು, ಸೆಕೆಂಡ್ ಹಾಫಲ್ಲಿ ಪ್ರಮೋಷನ್ ಆಗೋ ಸಾಧ್ಯತೆ ಆಫರ್ ಇತ್ತು ಅಂದರೆ ಈ ಒಂದು ತಿಂಗಳೊಳಗಡೆ ಪ್ರಮೋಷನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಫಸ್ಟ್ ಹಾಫಲ್ಲಿ ಇಂಕ್ರಿಮೆಂಟ್ ಆಗೋ ಸಾಧ್ಯತೆ, ನನಗೆ ಸ್ಯಾಲ್ರಿ ಹೆಚ್ಚಿಗೆ ಬೇಕು ಅಂದರೆ ಆಗೋ ಸಾಧ್ಯತೆ ಎರಡರಲ್ಲೂ ತೋರಿಸ್ತಾ ಇದೆ, ತುಂಬ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ. ಜಾಬ್ ಹುಡ್ಕೋರಿಗೆಲ್ಲ ಜಾಬ್ ಆಗೋಗುತ್ತೆ. ಶುಕ್ರ ಕರ್ಕಾಟಕ ಲಗ್ನದವ್ರಿಗೆ ಒಳ್ಳೆ ಡೆಸಿಗ್ನೇಷನ್, ತುಂಬ ಚೆನ್ನಾಗಿರ್ತಕ್ಕಂಥ ಜಾಬ್ ಸಿಗ್ತಕ್ಕಂಥದ್ದು ಒಂದು ಗೋಚಾರದಿಂದ ತೋರಿಸ್ತಾ ಇದೆ. ನಿಮ್ಮ ದಶ ಎಸ್ಪೆಷಲಿ ಭುಕ್ತಿನಲ್ಲಿ ಶುಕ್ರ ಇದ್ದರೆ, ಅಂತರ್ಭುಕ್ತಿನಲ್ಲೂ ಶುಕ್ರ ಇದ್ದರೆ ಒಳ್ಳೆ ಜಾಬ್ ಸಿಗ್ತಕ್ಕಂಥದ್ದು ಹುಡುಕ್ತಕ್ಕಂಥವ್ರಿಗೆ ತೋರಿಸ್ತಾ ಇದೆ. ಹಾಗೆ ನೆಕ್ಸ್ಟು ಮದುವೆ ಜೀವನ.
ಸೊ ಫಸ್ಟ್ ಬಿಸ್ನೆಸ್ಗೆ ಹೋಗೋಣ ಸ್ವಲ್ಪ. ಬಿಸ್ನೆಸ್ಸಲ್ಲಿ ಎಕ್ಸಲೆಂಟ್ ಮನಿ ಬರ್ತಕ್ಕಂಥದ್ದು ಫಸ್ಟ್ ಹಾಫಲ್ಲಿ, ಲಮ್ಸಮ್ ಹಣ ಅಂತ ಕರಿತೀವಿ, ದುಡ್ಡೋ ದುಡ್ಡು ಫಸ್ಟ್ ಹಾಫಲ್ಲಿ ಕರ್ಕಾಟಕ ಲಗ್ನ ಸರಿಯಾಗಿ ಬರುತ್ತೆ. ಸೆಕೆಂಡ್ ಹಾಫಲ್ಲೂ ಕೂಡ ಬರುತ್ತೆ, ಸ್ವಲ್ಪ ಕಡಿಮೆ ಬರ್ಬೋದು, ಅಲ್ಲೂ ದುಡ್ಡು ಎಕ್ಸಲೆಂಟಾಗಿ ಬರುತ್ತೆ, ಸ್ವಲ್ಪ ಕಡಿಮೆ ಇರ್ಬೋದು ಅಷ್ಟೇ ಫಸ್ಟ್ ಹಾಫ್ಗಿಂತ. ಹೊಸ ಹೊಸ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಎಕ್ಸಲೆಂಟ್ ಟೈಮ್ ಇದೆ. ರಿಯಲ್ ಎಸ್ಟೇಟ್ ಮಾಡೋರಿಗೆ ಒಳ್ಳೆ ದುಡ್ಡು, ಒಳ್ಳೊಳ್ಳೆ ದುಡ್ಡು ಬರೆದಿಟ್ಕೊಳ್ಳಿ ಬೇಕಾದ್ರೆ. ಕರ್ಕಾಟಕ ಲಗ್ನ ರಿಯಲ್ ಎಸ್ಟೇಟ್ ಯಾರ್ಯಾರು ಮಾಡ್ತಾಯಿದ್ದೀರಾ, ಸುರಿದೋಗುತ್ತೆ ಈ ತಿಂಗಳು. ನೆಕ್ಸ್ಟ್ ಮದುವೆ ಜೀವನ, ಮದುವೆ ಸೆಟ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಫಸ್ಟ್ ಹಾಫಲ್ಲಿ ಮದುವೆಗೆ ಶುಭ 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 ಹುಡುಕ್ತಾರೆ ಅವ್ರಿಗೆ. ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ರಿಜೆಕ್ಷನ್, ಸೆಕೆಂಡ್ ಹಾಫಲ್ಲಿ ಚೆನ್ನಾಗಿಲ್ಲ, ಸ್ವಲ್ಪ ಡಿಮ್ಯಾಂಡ್ಸ್ ಬರ್ತಕ್ಕಂಥದ್ದು ತೋರಿಸುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಫಸ್ಟ್ ಹಾಫಲ್ಲಿ ತುಂಬ ಚೆನ್ನಾಗಿರ್ತೀರಾ, ಸೆಕೆಂಡ್ ಹಾಫಲ್ಲಿ ಈಗೋ ಕ್ಲ್ಯಾಶ್, ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟು ಆರೋಗ್ಯ. ಫಸ್ಟ್ ಹಾಫಲ್ಲಿ ಸಾಧಾರಣವಾದ ಆರೋಗ್ಯ ಅಂತ ಏನು ಸಮಸ್ಯೆ ಇಲ್ಲ ಫಸ್ಟ್ ಹಾಫಲ್ಲಿ. ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಸ್ಕಿನ್ ಡಿಸೀಸ್ಗಳು, ಮೈಯಲ್ಲಿ ಸ್ಕಿನ್ ಸಂಬಂಧಪಟ್ಟಂಗೆ ಏನಾದರೂ ಪೇಯ್ನ್ಗಳಾಗ್ತಕ್ಕಂಥದ್ದು, ಸಮಸ್ಯೆಗಳಾಗ್ತಕ್ಕಂಥದ್ದು ಸ್ವಲ್ಪ ಸೆಕೆಂಡ್ ಹಾಫಲ್ಲಿದೆ, ನೋಡ್ಕೊಳ್ಳಿ. ಶೀತ ಹೆಚ್ಚಾಗ್ಬೋದು, ಬಿ ಪಿ ಇದ್ದವ್ರಿಗೆ ಬಿ ಪಿ ಜಾಸ್ತಿ ಆಗ್ಬೋದು, ಶುಗರ್ ಇದ್ದವ್ರಿಗೆ ಶುಗರ್ ಜಾಸ್ತಿ ಆಗ್ಬೋದು. ಸೊ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಬ್ಯಾಡ್ ಟೈಮ್, ಆದರೆ ಮೀಡಿಯಮ್ ಬ್ಯಾಡ್ ಟೈಮ್ ಅಂತ ಕರಿತೀವಿ ಆರೋಗ್ಯಕ್ಕೆ. ಸೊ ಇಷ್ಟು ಕರ್ಕಾಟಕ ಲಗ್ನ. ನೆಕ್ಸ್ಟ್ ಸಿಂಹ ಲಗ್ನ. ಸಿಂಹ ಲಗ್ನದವ್ರಿಗೆ ಎಜುಕೇಷನ್ನು ಸೆಲ್ಫ್ ಎಫರ್ಟ್ ಹಾಕಿದರೆ ನೇಮ್ ಆ್ಯಂಡ್ ಫೇಮ್ ಬರುತ್ತೆ, ಕ್ಲಿಯರ್ ಆಗುತ್ತೆ. ಸೆಕೆಂಡ್ ಹಾಫಲ್ಲೂ ಕೂಡ ಸಾಧಾರಣವಾಗಿರ್ತಕ್ಕಂಥದ್ದು. ಹೈಯರ್ ಎಜುಕೇಷನ್ ಮಾಡೋರಿಗೆ ಈ ಒಂದು ತಿಂಗಳು ಎಕ್ಸಲೆಂಟ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮೀಡಿಯಮ್ ಟೈಮು, ಬಾಸಿಂದ ಕಿರಿಕಿರಿ, ಒಂಥರ ಸಾಧಾರಣ ಟೈಮ್ ಅಂತ ಹೇಳ್ಬೋದು. ಸ್ವಲ್ಪ ಇಷ್ಟಪಟ್ಕೊಂಡು ಕೆಲಸ ಮಾಡಬೇಕು, ಕಷ್ಟಪಟ್ಕೊಂಡು ಕೆಲಸ ಮಾಡಬೇಕು, ಆ ರೀತಿ ಒಂದು ಟೈಮು ಎರಡರಲ್ಲೂ ತೋರಿಸ್ತದೆ. ಜಾಬ್ ಚೇಂಜ್ ಮೈಂಡೇ ಹೆಚ್ಚಾಗಿ ಬರುತ್ತೆ. ಅಯ್ಯೋ ಇಲ್ಲಿ ಯಾಕಾದರೂ ಬಂದೋ ಜಾಬ್ಗೆ, ಅಲ್ಲಿ ಚೇಂಜ್ ಮಾಡಬೇಕಿತ್ತು, ಇಲ್ಲಿ ಯಾಕೋ ಇವ್ರು ಸರಿ ಹೋಗ್ತಿಲ್ಲ, ನಂಗೆ ಹೊಂದ್ಕೋತಾ ಇಲ್ಲ, ಸ್ವಲ್ಪ ಈ ರೀತಿ ಸಮಸ್ಯೆಗಳು ತೋರಿಸ್ತಾ ಇದೆ. ಆದರೆ ಮೀಡಿಯಮ್ ಗುಡ್ ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣವಾಗಿ ಹಣ ಬರುತ್ತೆ, ಅದು ಸೆಲ್ಫ್ ಎಫರ್ಟ್ ಹಾಕಿದರೆ ಬರುತ್ತೆ. ಸೆಕೆಂಡ್ ಹಾಫಲ್ಲಿ ಬಿಸ್ನೆಸ್ಸು ಸಾಧಾರಣ ಹಣ, ಲಾಸ್ ಆಗಲ್ಲ. ಮದುವೆ ಜೀವನ ಸ್ವಲ್ಪ ಈಗೋ ಕ್ಲ್ಯಾಶು, ಫಸ್ಟ್ ಹಾಫಲ್ಲಿ very very dangerous combination, ego clash ಜಾಸ್ತಿ ಆಗುತ್ತೆ. ಸೆಕೆಂಡ್ ಹಾಫಲ್ಲಿ ಸಾಲ್ವ್ ಔಟ್ ಆಗ್ತಕ್ಕಂಥದ್ದು, ಆ ಜಗಳ ಕಡಿಮೆ ಆಗ್ತಕ್ಕಂಥದ್ದು, ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು, ಅಥವಾ ಹಿರಿ ಹಿರಿಯರಿಂದ ಸ್ವಲ್ಪ ನಿಮ್ಮ ಜಗಳಗಳು ಸಾಲ್ವ್ ಔಟ್ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆರೋಗ್ಯ ಫಸ್ಟ್ ಹಾಫಲ್ಲೂ ಚೆನ್ನಾಗಿದೆ, ಸೆಕೆಂಡ್ ಹಾಫಲ್ಲೂ ಚೆನ್ನಾಗಿದೆ. ಸೆಕೆಂಡ್ ಹಾಫಲ್ಲಿ ಇನ್ನೂ ಎಕ್ಸಲೆಂಟ್ ಆರೋಗ್ಯ. ಏನಾದ್ರು ಸಮಸ್ಯೆಗಳಿತ್ತು ಅಂದರೆ ನಿಮಗೆ ಸ್ಕಿನ್ ಡಿಸೀಸು ಏನಾದ್ರು ಒಂದು ಆರೋಗ್ಯದ ಬಾಧೆ ಇದ್ದಲ್ಲಿ ಕ್ಲಿಯರ್ ಆಗ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಸೊ ಪ್ರಾಪರ್ಟಿ ಮಾರೋರಿಗೆ ಲಾಭಾಂಶ ಸ್ವಲ್ಪ ಕಡಿಮೆ ತೋರಿಸ್ತಾ ಇದೆ, ಮಾರೋರು ಮಾರ್ಬೋದು, ಸ್ವಲ್ಪ ಮೀಡಿಯಮ್ ಗುಡ್ ಟೈಮ್. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ವೆರಿ ಬ್ಯಾಡ್, ಸ್ವಲ್ಪ ಲಾಸು, ಎಕ್ಸ್ಪೆಕ್ಟೇಷನ್ ಮಾರ್ಕ್ಸ್ ಬರೋದಿಲ್ಲ ಫಸ್ಟ್ ಹಾಫಲ್ಲಿ. ಸೆಕೆಂಡ್ ಹಾಫಲ್ಲಿ ಬಹಳ ಅಬ್ಸ್ಟೈಕಲ್ಸು, ಕಾಂಪಿಟೇಷನ್ನು, ಒಂಥರ ಹಿಂಸೆ ಆಗ್ತಕ್ಕಂಥದ್ದು ಎಜುಕೇಷನಲ್ಲಿ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನ ಅಪವಾದ ಹೆಚ್ಚಾಗುತ್ತೆ, ಕಿರಿಕಿರಿ ಹೆಚ್ಚಾಗುತ್ತೆ, ಎರಡರಲ್ಲೂ ಡೇಂಜರಸ್ ಟೈಮ್ ಜಾಬಲ್ಲಿರೋರಿಗೆ. ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಫಸ್ಟ್ ಹಾಫ್ ಗುಡ್ ಇದೆ, ಸೆಕೆಂಡ್ ಹಾಫಲ್ಲಿ ಅಡಚಣೆ ಇದೆ. ಸಣ್ಣ ಪುಟ್ಟ ಅಡಚಣೆ ಬಂದರೂ ಕೂಡ ವಿದೇಶಕ್ಕೆ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ ಹೋಗೋರಿಗೆ. ಇಲ್ಲಾಂದ್ರೆ ಇಲ್ಲೇ ಇರೋರಿಗೆ ಜಾಬು ಒಂಥರ ಕಂಟಕ ಇದ್ದಂಗೆ ಅಂತ ಹೇಳ್ಬೋದು ಇದೊಂದು ತಿಂಗಳು.
ಬಿಸ್ನೆಸ್ ಮಾಡೋರಿಗೆ ಹೆವಿ ಲಾಸು, ಹೆವಿ ಕಾಂಪಿಟೇಷನ್ನು, ಸಮಸ್ಯೆಗಳಾಗ್ತಕ್ಕಂಥದ್ದು ಹೆಚ್ಚು ಕಂಡು ಬರ್ತಾ ಇದೆ. ಪಾರ್ಟ್ನರ್ಶಿಪ್ಪಲ್ಲಿದ್ದರೆ ಮೋಸ ಹೋಗ್ತೀರಾ, ವೆರಿ ಡೇಂಜರಸ್ ಟೈಮ್ ದುಡ್ಡು ಕಾಸಲ್ಲಿ. ಮದುವೆ ಜೀವನ ಸ್ವಲ್ಪ ಸೆಪರೇಷನ್ ಆಗೋ ಸಾಧ್ಯತೆ, ಜಗಳಗಳಾಗೋ ಸಾಧ್ಯತೆ, ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ ಒಂದು ತಿಂಗಳು, ವೆರಿ ಬ್ಯಾಡ್ ಟೈಮ್. ಮದುವೆಗೆ ಹುಡುಕ್ತಾ ಇರೋರ್ಗೂ ಚೆನ್ನಾಗಿಲ್ಲ, ಮದುವೆ ಜೀವನದಲ್ಲಿರೋರ್ಗೂ ಚೆನ್ನಾಗಿಲ್ಲ. ಮದುವೆಗೆ ಹುಡುಕ್ತಾ ಇರೋರಿಗೆ ಫ್ಯಾಮಿಲಿ ಸಮಸ್ಯೆಯಿಂದ ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಅಥವಾ ನಿಮ್ಮ ಪ್ರೊಫೆಷನ್ನೇ ಕೀಳಾಗಿ ನೋಡ್ತಕ್ಕಂಥದ್ದು, ಅಥವಾ ನಿಮ್ಮ ಬ್ಯಾಕ್ಗ್ರೌಂಡ್ನೇ ಕೀಳಾಗಿ ನೋಡ್ತಕ್ಕಂಥದ್ದು, ಏನೋ ಒಂದು ಕೀಳಾಗಿ ನೋಡಿ ಇದು ವೇಸ್ಟ್ ಅಂದ್ಬಿಟ್ಟು ಅದೇನೇ ಚೆನ್ನಾಗಿದ್ರು ಸ್ವಲ್ಪ ರಿಜೆಕ್ಷನ್ಸ್ ನೀವು ಮಾಡ್ತೀರಲ್ಲ ಅವ್ರು ಮಾಡ್ತಾರೆ, ಇದು ಜಾಸ್ತಿ ಆಗುತ್ತೆ. ಸೊ ಆರೋಗ್ಯ ಚೆನ್ನಾಗಿಲ್ಲ, ಬೆಡ್ ರಿಡನ್ ಆಗೋ ಸಾಧ್ಯತೆ, ಆಕ್ಸಿಡೆಂಟ್ಸ್ ಆಗೋ ಸಾಧ್ಯತೆ ಇದೆ. ಸೊ ಎಸ್ಪೆಷಲಿ ಆಪ್ರೇಷನ್ಸ್ ಅಂತ ಹೇಳ್ತೀವಿ, ಅದು ಸ್ಕಿನ್ ಸಂಬಂಧಪಟ್ಟಂಗೆ, ಕಿಡ್ನಿ ಸಂಬಂಧಪಟ್ಟಂಗೆ ಸ್ವಲ್ಪ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಿಂತ ಹೆಚ್ಚಾಗಿ, ಆಕ್ಸಿಡೆಂಟ್ is rare, but ಸಮಸ್ಯೆಗಳು ಹೆಚ್ಚು ಆರೋಗ್ಯದಲ್ಲಿ, ಆಪ್ರೇಷನ್ಗಳು ಹೆಚ್ಚು ತೋರಿಸ್ತಾ ಇದೆ. ಆಪ್ರೇಷನ್ ಆಗೋ ಸಮಯ ಅಥವಾ ಒಂದು ಸಣ್ಣ ಬ್ಲೇಡ್ ಹಾಕ್ಬಿಟ್ಟು ಕೂದರೂ ಕೂಡ ಅದು ಆಪ್ರೇಷನ್ ಅಂತ ಕರಿತೀವಿ, ಆ ಥರ ಆಗೋ ಸಾಧ್ಯತೆಯೂ ಇದೆ ಕನ್ಯಾ ಲಗ್ನ. ಸೊ ಇಷ್ಟು ಕನ್ಯಾ ಲಗ್ನ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ education first half excellent, second half ಕೂಡ ಚೆನ್ನಾಗಿದೆ, ಎಜುಕೇಷನ್ ಚೆನ್ನಾಗಿ ಮಾಡ್ತೀರಾ. ಜಾಬಲ್ಲಿರೋರಿಗೆ ವೆರಿ ವೆರಿ ಎಕ್ಸಲೆಂಟ್ ಟೈಮು, ಏನೂ ತೊಂದರೆ ಇಲ್ಲ. ಸೆಕೆಂಡ್ ಹಾಫಲ್ಲೂ ಕೂಡ ಎಕ್ಸಲೆಂಟ್ ಆಗಿದೆ. ಸಣ್ಣ ಪುಟ್ಟ ಅಡಚಣೆ, ಅವಮಾನ ಅಪವಾದ ಬಂದರೂ ಕೂಡ ಸಾಲ್ವ್ ಔಟ್ ಆಗಿಬಿಡುತ್ತೆ. ಬಿಸ್ನೆಸ್ಸಲ್ಲಿರೋರಿಗೆ ಹೆವಿ ಎಕ್ಸಲೆಂಟ್, ಫಸ್ಟ್ ಹಾಫಲ್ಲಿ ದುಡ್ಡೋ ದುಡ್ಡು, ಕಸ್ಟಮರ್ ಜಾಸ್ತಿ ಆಗ್ತಾರೆ. ಸೆಕೆಂಡ್ ಹಾಫಲ್ಲೂ ಕಸ್ಟಮರ್ಸ್ ಬರ್ತಾರೆ, ಸ್ವಲ್ಪ ಲಾಭಾಂಶ ಕಡಿಮೆ ಆಗ್ಬೋದು, ಆದರೂ ತೊಂದರೆ ಇಲ್ಲ. ಒಂದು ತಿಂಗಳು ಕೂಡ ದುಡ್ಡು ಕಾಸಿಗೆ ಒಳ್ಳೆ ಟೈಮ್. ಪಿತ್ರಾಜ ಪಿತ್ರಾರ್ಜಿತ ಆಸ್ತಿ ಟ್ರೈ ಮಾಡೋರಿಗೆ ಸ್ವಲ್ಪ ಗುಡ್ ಟೈಮ್ ಫಸ್ಟ್ ಹಾಫಲ್ಲಿ, ಮಾತುಕತೆಯಲ್ಲಿತ್ತು ಅಂದರೆ ಸಿಗುತ್ತೆ. ನೆಕ್ಸ್ಟ್ ಹಾಗೆ ಮದುವೆ ಜೀವನ ವೆರಿ ವೆರಿ ಎಕ್ಸಲೆಂಟ್. ಮದುವೆ ಜೀವನ ಒಂದು ತಿಂಗಳು ಕೂಡ ಅದ್ಭುತವಾಗಿರ್ತಕ್ಕಂಥದ್ದು. ಜಗಳಗಳಿದ್ದರೆ ಕಡಿಮೆ ಆಗುತ್ತೆ, ಸಮಸ್ಯೆ ಇದ್ದರೆ ಹೊರಟೋಗುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮದುವೆಗೆ ಹುಡುಕ್ತಾ ಇರೋರ್ಗೆ ಇಷ್ಟಪಟ್ಟಂಗೆ ಪಾರ್ಟ್ನರ್ ಸಿಗ್ತಕ್ಕಂಥದ್ದು, ಅಥವಾ ಮದುವೆ ಫಿಕ್ಸ್ ಆಗ್ತಕ್ಕಂಥದ್ದು, ಲಾಭಾಂಶ ಹೆಚ್ಚಾಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ ತುಲಾ ಲಗ್ನದವ್ರಿಗೆ. ಶುಕ್ರದಶ ಭುಕ್ತಿ, ಅಂತರ್ಭುಕ್ತಿ ಸಣ್ಣದು, ಅಂತರ್ಭುಕ್ತಿನೂ ಇಂಪ್ಯಾಕ್ಟ್ ಮಾಡುತ್ತೆ, ಬಟ್ ಮದುವೆಗೆ ಶುಭ ಅಂತ ಹೇಳ್ಬೋದು ತುಲಾ ಲಗ್ನ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ education first of all excellent education, name and fame ಬರ್ತಕ್ಕಂಥ ತೋರಿಸ್ತದೆ. ಸೆಕೆಂಡ್ ಹಾಫಲ್ಲಿ ವರ್ಸ್ಟು, ಓದಿದ್ದೆಲ್ಲ ಮರ್ತೋಗ್ತಕ್ಕಂಥದ್ದು ಅಥವಾ ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರೋದಿಲ್ಲ, ಕಿರಿಕಿರಿ. ಜಾಬಲ್ಲಿರೋರಿಗೆ ವೆರಿ ವೆರಿ ಎಕ್ಸಲೆಂಟ್ ಟೈಮ್, ಸ್ವಲ್ಪ ಪ್ರೆಷರ್ ಇದ್ದರೂ ಕೂಡ ಈ ತಿಂಗಳು ನೇಮ್ ಆ್ಯಂಡ್ ಫೇಮ್ ಹೆಚ್ಚು, ಪ್ರಮೋಷನ್ ಆಗೋ ಸಾಧ್ಯತೆ, ಸ್ವಲ್ಪ ಎಳೆದಾಡ್ಕೊಂಡು ಆಗೋ ಸಾಧ್ಯತೆ. ಸೆಕೆಂಡ್ ಹಾಫಲ್ಲಿ ಪ್ರಮೋಷನ್ ಇಲ್ಲ, ನಾರ್ಮಲ್ ಗುಡ್ ಟೈಮ್ ಜಾಬ್ಗೆ. ಜಾಬ್ ಹುಡುಕ್ತಾ ಇರೋರಿಗೆ ವೆರಿ ವೆರಿ ಎಕ್ಸಲೆಂಟ್ ಟೈಮ್ ವೃಶ್ಚಿಕ ಲಗ್ನ, ಜಾಬ್ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಸ್ಯಾಲ್ರಿ ಕಾಂಪ್ರಮೈಸ್ ಆಗಬೇಕು, ಜಾಬ್ ಸಿಗ್ತಕ್ಕಂಥದ್ದು. ಬಿಸ್ನೆಸ್ ಮಾಡೋರಿಗೆ ದುಡ್ಡು ಚೆನ್ನಾಗಿ ಬರುತ್ತೆ, ಅಷ್ಟೇ ಖರ್ಚು ಅಷ್ಟೇ ಇನ್ವೆಸ್ಟ್ಮೆಂಟ್ ಕಮಿಟ್ಮೆಂಟ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಿಸ್ನೆಸ್ ಎರಡು ಟೈಮಲ್ಲೂ ಬರುತ್ತೆ ದುಡ್ಡು, ಚೆನ್ನಾಗಿ ಬರುತ್ತೆ ದುಡ್ಡು, ಬಟ್ ಯಾರಿಗೂ ದುಡ್ಡು ಕೊಟ್ಟರೆ ಹೋಯ್ತು. ಬಟ್ ಬರೋ ದುಡ್ಡು ತುಂಬ ಖರ್ಚಾಗ್ತಕ್ಕಂಥದ್ದೇ ತೋರಿಸ್ತಾ ಇದೆ, ಇನ್ವೆಸ್ಟ್ಮೆಂಟ್ ಹೆಚ್ಚಾಗುತ್ತೆ, ದುಡ್ಡು ಬರುತ್ತೆ. ಆದರೆ ಮದುವೆ ಜೀವನ ಸ್ವಲ್ಪ ಗಲಾಟೆಗೆ ಹೋಗ್ತಕ್ಕಂಥದ್ದು, ಸಮಸ್ಯೆಗಳು ತೋರಿಸ್ತಾ ಇದೆ. ಕೋರ್ಟ್ ಕೇಸಲ್ಲಿದ್ದರೆ ಸಪ್ರೇಷನ್ ಆಗುತ್ತೆ, ಇಲ್ಲ ಕೋರ್ಟ್ಗೆ ಹೋಗ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ಗೆ ಹೋಗ್ತಕ್ಕಂಥದ್ದು, ಮದುವೆಗೆ ವೆರಿ ಬ್ಯಾಡ್ ಟೈಮ್. ಮದುವೆಗೆ ಹುಡುಕ್ತಾ ಇರೋರ್ಗಂತೂ ಮದುವೆ ಸೆಟ್ ಆಗೋದೇ ಇಲ್ಲ. ನೀವು ಒಪ್ಪಿರೋ ಅವ್ರಪ್ಪಲ್ಲ, ಅವ್ರೊಪ್ಪಿರೋ ನೀವು ಒಪ್ಪಲ್ಲ. ಕಾಂಪ್ರಮೈಸ್ ಆದ್ರೆ ಆಗ್ಬೋದು, ಇಲ್ಲಾಂದ್ರೆ ಅದು ಇಲ್ಲ. ಕಾಂಪ್ರಮೈಸ್ ಆದರೂ ಕಷ್ಟವೇ, ಒಪ್ಕೊಳ್ಳೋಕ್ಕೆ ಮನಸ್ಸಾಗಲ್ಲ, ಏನೋ ಒಂದು ಕಾಡ್ತಕ್ಕಂಥದ್ದು. ಕಾಂಪ್ರಮೈಸ್ ರೇರು, ಲವ್ ಮ್ಯಾರೇಜ್ ಆಗಬೇಕಷ್ಟೆ. ಸೊ ಆರೋಗ್ಯ ಆರೋಗ್ಯ ಚೆನ್ನಾಗಿಲ್ಲ ವೃಶ್ಚಿಕ ಲಗ್ನ, ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. Skin disease, B P, sugar ಸ್ವಲ್ಪ ಜಾಸ್ತಿ ಆಗ್ಬೋದು. ಆರೋಗ್ಯಕ್ಕೆ ಅಷ್ಟು ಚೆನ್ನಾಗಿಲ್ಲ ಟೈಮ್, ನೋಡ್ಕೊಳ್ಳಿ. ನೆಕ್ಸ್ಟ್ ಧನುರ್ ಲಗ್ನ. ಧನುರ್ ಲಗ್ನದವ್ರಿಗೆ ಹೇಗಿದೆ? First half second half. Education first ಹಾಫಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು, second ಹಾಫಲ್ಲಿ ಸ್ವಲ್ಪ ಮೀಡಿಯಮ್ ಉತ್ತಮ, ತೊಂದರೆ ಇಲ್ಲ. ಇಂಟೆಲಿಜೆನ್ಸನ್ನ ಯೂಸ್ ಮಾಡಿ ಸೋಂಬೇರಿತನ ಬಿಟ್ಟು ಎಕ್ಸ್ ಎಫರ್ಟ್ ಹಾಕಿದರೆ ಸಕ್ಸಸ್ ಆಗುತ್ತೆ. ಜಾಬಲ್ಲಿರೋರಿಗೆ ಜಾಬ್ ಚೇಂಜ್ ಆಗೋದು ಸಾಧ್ಯತೆ. ಫಸ್ಟ್ ಹಾಫಲ್ಲಿ ವೆರಿ ಸ್ಟ್ರಾಂಗ್ ಆಗಿದೆ, ಸೆಕೆಂಡ್ ಹಾಫಲ್ಲಿ ಮೀಡಿಯಮ್ ಜಾಬ್ ಚೇಂಜು, ಫಸ್ಟ್ ಹಾಫಲ್ಲಿ ಗ್ಯಾರಂಟೆಡ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಸೊ ಜಾಬ್ ಹುಡುಕ್ತಾ ಇರೋರಿಗೆ ಜಾಬು ಅಷ್ಟು ಈಸಿಯಾಗಿ ಸಿಗಲ್ಲ. ಜಾಬ್ ಚೇಂಜ್ ಮಾಡೋರಿಗೆ ಒಳ್ಳೆಯದು, ಬಟ್ ಸಿಗೋರಿಗೆ ಸ್ವಲ್ಪ ಕಷ್ಟ. ಬಿಸ್ನೆಸ್ ಮಾಡೋರಿಗೆ ಮೀಡಿಯಮ್ ಹಣ ಬರುತ್ತೆ, ಸೆಕೆಂಡ್ ಹಾಫಲ್ಲೂ ಮೀಡಿಯಮಾಗಿ ತೋರಿಸ್ತದೆ. ದುಡ್ಡು ಬಂದೇ ಬರುತ್ತೆ, ಕಷ್ಟದಿಂದ ರೊಟೇಷನ್ ಆಗ್ತಕ್ಕಂಥದ್ದು ದುಡ್ಡು, ಆದರೆ ದುಡ್ಡು ಬರುತ್ತೆ. ಮದುವೆ ಜೀವನ ಸ್ವಲ್ಪ ಮೀಡಿಯಮ್ ಆಗಿರ್ತಕ್ಕಂಥದ್ದು, ಸೆಕೆಂಡ್ ಹಾಫಲ್ಲೂ ಸ್ವಲ್ಪ ಪೊಸೆಸಿವ್ನೆಸ್ಸಿಂದ ಜಗಳ ಆಡ್ತಕ್ಕಂಥದ್ದು ತೋರಿಸುತ್ತೆ. Medium good time, medium bad time, mixing. ಪ್ರೀತಿ ಜಾಸ್ತಿ ಆದರೆ ಸಮಸ್ಯೆ, ಪ್ರೀತಿ ಎಷ್ಟು ಬೇಕೋ ಅಷ್ಟೇ ಇದ್ದರೆ ಗುಡ್, ಆ ರೀತಿ ಒಂದು ಟೈಮು. ಮದುವೆಗೆ ಹುಡುಕ್ತಾ ಇದ್ದರೆ ಹಿರಿಯರಿಂದ ಮದುವೆ ಸೆಟ್ ಆಗುತ್ತೆ, ಬಟ್ ಅವರೇ ಕ್ಯಾನ್ಸಲ್ ಮಾಡ್ತಾರೆ, ನಮಗೆ ಇದು ಸರಿಯಿಲ್ಲ ಅದು ಸರಿಯಿಲ್ಲ ಅಂತ. ಮದುವೆಗೆ ಸ್ವಲ್ಪ ಸಾಧಾರಣ ಟೈಮ್. ಸೊ ಆರೋಗ್ಯ ಎಕ್ಸಲೆಂಟ್ ಆರೋಗ್ಯ ಒಂದು ತಿಂಗಳು ಕೂಡ. ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಎರಡೂ ನೋಡಿದಾಗ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಮೆಡಿಸಿನ್ ಬೇಕು ಅಂದರೆ ಡೆಫಿನೆಟ್ಲಿ ವರ್ಕ್ ಆಗ್ತಕ್ಕಂಥದ್ದು ಬಾಡಿನಲ್ಲಿ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ ಧನುರ್ಲಗ್ನ. ಸೊ ಇಷ್ಟು ಧನುರ್ಲಗ್ನ. ನೆಕ್ಸ್ಟ್ ಮಕರ ಲಗ್ನ ಹೋಗೋಣ. ಮಕರ ಲಗ್ನ ಎಜುಕೇಷನ್ ಬಹಳ ಅಬ್ಸ್ಟೆಕಲ್ ಬರ್ತಕ್ಕಂಥದ್ದು ಫಸ್ಟ್ ಹಾಫಲ್ಲಿ. ಸೆಕೆಂಡ್ ಹಾಫಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನ ಅಪವಾದ ಹೆಚ್ಚಾಗುತ್ತೆ, ಆಲಾಸ್ಯ ಹೆಚ್ಚಾಗುತ್ತೆ, ಕಿರಿಕಿರಿ ಹೆಚ್ಚಾಗುತ್ತೆ. ಜಾಬ್ ಬಿಟ್ಬಿಡ್ಬೋದು, ಇಲ್ಲ ಅವರೇ ತೆಗೆದು ಬಿಡ್ಬೋದು ಫಸ್ಟ್ ಹಾಫಲ್ಲಿ. ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಸಾಧಾರಣ ಮಟ್ಟದ ಜಾಬು, ಸ್ವಲ್ಪ ಆಲಾಸ್ಯ ಹೆಚ್ಚಾಗಿರುತ್ತೆ ಸೆಕೆಂಡ್ ಹಾಫಲ್ಲಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ ಫಸ್ಟ್ ಹಾಫಲ್ಲಿ, ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೆಕೆಂಡ್ ಹಾಫಲ್ಲಿ ಕಷ್ಟದಿಂದ ದುಡ್ಡು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ, ಲಾಸ್ ಆಗಲ್ಲ. ಮದುವೆ ಜೀವನ ಬಹಳ ಅಬ್ಸ್ಟೇಕಲ್ಲು, ಕಿರಿಕಿರಿ, ಹೊಡೆದಾಟ, ಕಿತ್ತಾಟ, ಸಪ್ರೇಷನ್ಗಳು ತೋರಿಸ್ತಾ ಇದೆ. ಸೆಕೆಂಡ್ ಹಾಫಲ್ಲೂ ಕೂಡ ಅದೇ ಕತೆ. ಸ್ವಲ್ಪ ಮದುವೆಗೆ ಬ್ಯಾಡ್ ಟೈಮ್. ಮದುವೆಗೆ ಹುಡುಕ್ತಾ ಇದ್ರೆ ಮದುವೆನೇ ಸೆಟ್ ಆಗಲ್ಲ, ನಿಮ್ಗೆ ಇಷ್ಟ ಆದರೆ ಅವ್ರಿಗಾಗಲ್ಲ, ಅವ್ರಿಗೆ ಇಷ್ಟ ಆದರೆ ನಿಮಗಾಗಲ್ಲ, ಸಮಸ್ಯೆಗಳು ಹೆಚ್ಚು ಈ ಒಂದು ತಿಂಗಳು. ಆರೋಗ್ಯನೂ ಚೆನ್ನಾಗಿಲ್ಲ, ವೆರಿ ಡೇಂಜರಸ್ ಟೈಮ್ ಆರೋಗ್ಯ, ಸ್ವಲ್ಪ ಬ್ಯಾಡ್ ಟೈಮ್ ಅಂತ ಹೇಳ್ಬೋದು. ಸ್ಕಿನ್ ಡಿಸೀಸ್ಗಳು, ಶೀತ, ಶುಗರು, ಬಿ ಪಿ ಜಾಸ್ತಿ ಆಗ್ಬೋದು, ಕಿಡ್ನಿ ಸಮಸ್ಯೆ ಇದ್ದವರು ಅವ್ರಿಗೆ ಜಾಸ್ತಿ ಆಗ್ಬೋದು, ಸ್ವಲ್ಪ ಬ್ಯಾಡ್ ಟೈಮ್ ನೋಡ್ಕೊಳ್ಳಿ. ಆದರೆ ಮೆಡಿಸಿನ್ ಸಣ್ಣ ಪುಟ್ಟದಾಗಂತೂ ವರ್ಕ್ ಆಗುತ್ತೆ. ಇಷ್ಟು ಮಕರ ಲಗ್ನ. ನೆಕ್ಸ್ಟು ಕುಂಭಲಗ್ನಕ್ಕೆ ಹೋಗೋಣ. ಕುಂಭಲಗ್ನದವ್ರಿಗೆ ಹೇಗಿರುತ್ತೆ ಈ ಒಂದು ತಿಂಗಳಲ್ಲಿ ಎರಡು ಕ್ರೈಟೀರಿಯಾ. ಎಜುಕೇಷನ್ ಫಸ್ಟ್ ಹಾಫಲ್ಲಿ ಮೀಡಿಯಮ್ ಗುಡ್, ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಬ್ಯಾಡ್, ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಜಾಬ್ ಮಾಡ್ತಕ್ಕಂಥವ್ರಿಗೆ ಫಸ್ಟ್ ಹಾಫ್ ಎಫರ್ಟ್ ಹಾಕಿದಲ್ಲಿ ಸಕ್ಸಸ್, ಸೆಕೆಂಡ್ ಹಾಫಲ್ಲಿ ಟೆನ್ಷನ್ ಹೆಚ್ಚಾಗಿರುತ್ತೆ, ಮೀಡಿಯಮ್ ಗುಡ್.
ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ಬರುತ್ತೆ. ಫಸ್ಟ್ ಹಾಫಲ್ಲಿ ಒಳ್ಳೆ ಹಣ ಬರುತ್ತೆ, ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಕಡಿಮೆ ಹಣ ಬರುತ್ತೆ, ಬಟ್ ಎಫರ್ಟ್ ಹಾಕಬೇಕು. ಮದುವೆ ಜೀವನ ಎಕ್ಸಲೆಂಟು ಫಸ್ಟ್ ಹಾಫಲ್ಲಿ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಖುಷಿಯಾದ ವಾತಾವರಣ ಬರುತ್ತೆ. ಸೆಕೆಂಡ್ ಹಾಫಲ್ಲಿ ಮಾತುಕತೆಯಿಂದ ಸರಿ ಮಾಡ್ಕೋಬೇಕು ಅಂತ ಬರ್ತಾಯಿದೆ. ಮೀಡಿಯಮ್ ಗುಡ್, ಫಸ್ಟ್ ಹಾಫಲ್ಲಿ ಎಕ್ಸಲೆಂಟ್. ಮದುವೆಗೆ ಹುಡುಕ್ತಾ ಇರೋರಿಗೆ ಫಸ್ಟ್ ಹಾಫಲ್ಲಿ ಮದುವೆ ಸೆಟ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಮಾತುಕತೆ ನಡೆಯಿರ್ತಕ್ಕಂಥ ತೋರಿಸ್ತಾ ಇದೆ. ಮದುವೆಗೆ ಸ್ವಲ್ಪ ಶುಭ ಕುಂಭಲಗ್ನ. ಆರೋಗ್ಯ ಅಂತ ಏನು ಡೇಂಜರಸ್ ಕಾಂಬಿನೇಷನ್ ಇಲ್ಲ. ಲೈಫ್ ಸ್ಟೈಲ್ ಡಿಸೀಸ್ ಅಂತ ಹೇಳ್ತೀವಿ, ಅದನ್ನು ನೋಡ್ಕೊಳ್ಳಿ. ಜಾತಕದಿಂದ ಯಾವುದೇ ಸಮಸ್ಯೆಗಳು ಬರದೇ ಇರತಕ್ಕಂಥದ್ದು ಆರೋಗ್ಯದಲ್ಲಿ ತೋರಿಸ್ತಾ ಇದೆ. Good time. So ಎಲ್ಲ ವಿಚಾರಕ್ಕೂ ಮೀಡಿಯಮ್ ಗುಡ್ ಟೈಮ್ ಆಗಿರ್ತಕ್ಕಂಥದ್ದು ಕುಂಭ ಲಗ್ನ. ಲಾಸ್ಟ್ ಒನ್ ಮೀನಾ ಲಗ್ನ ಹೇಗಿರುತ್ತೆ? ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಫಸ್ಟ್ ಹಾಫ್ ಚೆನ್ನಾಗಿಲ್ಲ, second half medium good. Concentration ಮಾಡಲ್ಲ ಫಸ್ಟ್ ಹಾಫಲ್ಲಿ, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರಲ್ಲ. ಗೋಚಾರದಿಂದ ಡೌನ್. ನಿಮ್ಮ ಜಾತಕದಲ್ಲಿದ್ದರೆ ಚೆನ್ನಾಗಾಗುತ್ತೆ, ಅಲ್ಲೂ ಇದೇ ಕಾಂಬಿನೇಷನ್ ಇದೆಯಾ, ಡೌನ್. ಜಾಬಲ್ಲಿರೋರ್ಗೆ ಎಕ್ಸಲೆಂಟು ಫಸ್ಟ್ ಹಾಫಲ್ಲಿ, ಜಾಬ್ ಹುಡುಕ್ತಾ ಇರೋರಿಗೆಲ್ಲ ಜಾಬ್ ಸಿಕ್ಬಿಡುತ್ತೆ. ಸೆಕೆಂಡ್ ಹಾಫಲ್ಲಿ ಮೀಡಿಯಮ್ ಗುಡ್ ಟೈಮ್. ಸ್ವಲ್ಪ ಸಣ್ಣ ಪುಟ್ಟ ಡಿಪ್ರೆಷನ್ ಕಿರಿಕಿರಿ ಇರುತ್ತೆ, ಬಟ್ ಸ್ವಲ್ಪ ಅದು, ಬಟ್ ಅದಕ್ಕಿಂತ ಗುಡ್ಡೇ ಜಾಸ್ತಿ ಇರ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ದುಡ್ಡೋ ದುಡ್ಡು ಈ ಒಂದು ತಿಂಗಳು ಫುಲ್. ಫಸ್ಟ್ ಕ್ರೈಟೀರಿಯಾ, ಎರಡನೇ ಕ್ರೈಟೀರಿಯಾ, ಎರಡೂ ನಕ್ಷತ್ರ ನೋಡಿದಾಗ ಒಳ್ಳೆ ದುಡ್ಡು ಬರ್ತಕ್ಕಂಥದ್ದು, ಲಂಸಮ್ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಮದುವೆ ಜೀವನ ಫಸ್ಟ್ ಹಾಫಲ್ಲಿ ಕಿರಿಕ್, ಸ್ವಲ್ಪ ಗಲಾಟೆಗಳು ಹೆಚ್ಚು ಮಾಡ್ಕೋತೀರಾ, ಸಮಾಧಾನವಾಗಿರಿ. ಸೆಕೆಂಡ್ ಹಾಫಲ್ಲಿ ಸಾಲ್ವ್ ಔಟ್ ಆಗಿಬಿಡುತ್ತೆ, ಗಲಾಟೆಗಳು ಕಡಿಮೆ ಆಗುತ್ತೆ. ಮದುವೆಗೆ ಹುಡುಕ್ತಾ ಇದ್ದರೆ ಫಸ್ಟ್ ಹಾಫಲ್ಲಿ ಫುಲ್ ಕಟಿಂಗೆ, ಯಾವ್ದು ಬಂದರೂ ಆಫರ್ ಕಟಿಂಗ್. ಸೆಕೆಂಡ್ ಹಾಫಲ್ಲಿ ಮದುವೆ ಸೆಟ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆಗೆ ಸ್ವಲ್ಪ ಶುಭ, ಅದು ಕಾಂಪ್ರಮೈಸ್ ಆಗಬೇಕು. ಆರೋಗ್ಯ ಫಸ್ಟ್ ಹಾಫಲ್ಲಿ ಚೆನ್ನಾಗಿಲ್ಲ, ಸಣ್ಣ ಪುಟ್ಟ ಬಾಧೆ, ಶೀತ, ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗ್ಬೋದು. ಸೆಕೆಂಡ್ ಹಾಫಲ್ಲಿ ಸಾಲ್ವ್ ಔಟು, ಮೀಡಿಯಮ್ ಗುಡ್ ಅಂತ ಏನು ಡೇಂಜರ್ ಇಲ್ಲ. ಪ್ರಾಪರ್ಟಿ ಮಾರಬೇಕು ಅಂದರೆ ಲಿಟಿಗೇಷನ್ ಹೆಚ್ಚಾಗುತ್ತೆ. ಮೀನಾ ಲಗ್ನ, ನಂಗೆ ಅವ್ರು ಬಿಡ್ತಾಯಿಲ್ಲ, ಇವ್ರು ಬಿಡ್ತಾಯಿಲ್ಲ, ಅಲ್ಲೇನೋ ಸಮಸ್ಯೆ ಇದೆ. ಪ್ರಾಪರ್ಟಿ ಮಾರೋದಕ್ಕೆ ಚೆನ್ನಾಗಿಲ್ಲ ಟೈಮು, ಕೋರ್ಟ್ ಕೇಸ್ ಹೋಗುತ್ತೆ. ಇಲ್ಲಾಂದರೆ ನಿಮ್ಮ ಸಹಪಾಠಿಗಳಿಂದ ತೊಂದರೆ, ನಿಮ್ಮ ರಿಲೇಟಿವ್ಸಿಂದ ತೊಂದರೆ, ಅಣ್ಣ ತಮ್ಮಂದಿರಿಂದ ತೊಂದರೆ, ಸ್ವಲ್ಪ ಬ್ಯಾಡ್ ಟೈಮ್. ಇಷ್ಟು ಮೀನಾ ಲಗ್ನ, ಇಷ್ಟು ಶುಕ್ರನ ಮೇಷರಾಶಿಯ ಪ್ರವೇಶದ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.